ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, sports maga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. LSG ವಿರುದ್ಧ ಡೆಲ್ಲಿ ತಂಡ ಗೆದ್ದ ನಂತರ RCBಗೆ ದೊಡ್ಡ ಲಾಭ ಆಗಿದೆ ಅಂತಾನೆ ಹೇಳ್ಬಹುದು. RCB ತಂಡಕ್ಕೆ ಬೇಕಿರುವುದು ಒಂದೇ ಒಂದು ಗೆಲುವು ಮಾತ್ರ. ಡೆಲ್ಲಿ ತಂಡ LSG ವಿರುದ್ಧ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಹಾಗೂ CSK ವಿರುದ್ಧ RCB ಏನೆಲ್ಲ ಮಾಡಬೇಕು ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೂ ಒಂದು ಲೈಕ್ ಮಾಡಿ. ವೀಕ್ಷಕರೇ, ಈ ವರ್ಷದ IPL ಅಂತಿಮ ಘಟ್ಟಕ್ಕೆ ಬಂದು ನಿಂತಿದ್ದು ಪ್ಲೇ ಆಫ್ ಲೆಕ್ಕಾಚಾರ ಭರ್ಜರಿಯಾಗಿ ನಡೀತಿದೆ. RCB ಇನ್ನೇನು ಹೊರಗೆ ಹೋಗುತ್ತೆ ಅನ್ನುವ ಸಂದರ್ಭದಲ್ಲಿ ಸತತ 5 ಗೆಲುವಿನೊಂದಿಗೆ ಭರ್ಜರಿ ಕಂಬ್ಯಾಕ್ ಮಾಡಿ ಪ್ಲೇ ಆಫ್ ಹತ್ತಿರ ಬಂದು ನಿಂತಿದೆ. ನಿನ್ನೆ ನಡೆದ ಪಂದ್ಯದಲ್ಲಿ LSG ವಿರುದ್ಧ ಡೆಲ್ಲಿ ಗೆದ್ದಿರುವುದರಿಂದ RCB ತಂಡಕ್ಕೆ ದೊಡ್ಡ ಲಾಭ ಆಗಿದೆ. ಈ ಗೆಲುವಿನೊಂದಿಗೆ ಡೆಲ್ಲಿ 5ನೇ ಸ್ಥಾನಕ್ಕೆ ಹೋದರೆ RCB 6ನೇ ಸ್ಥಾನದಲ್ಲಿದೆ. ಆದರೆ ಡೆಲ್ಲಿಗಿಂತ RCB run ರೇಟ್ನಲ್ಲಿ ಮುಂದಿದ್ದು CSK ವಿರುದ್ಧ ಭರ್ಜರಿಯಾಗಿ ಗೆದ್ರೆ CSK ತಂಡವನ್ನು ಹಿಂದಕ್ಕೆ ತಳ್ಳಿ ಪ್ಲೇ ಆಫ್ ಲಗ್ಗೆ ಇಡಲಿದೆ. CSK ವಿರುದ್ಧ RCB ಮೊದಲು ಬ್ಯಾಟಿಂಗ್ ಮಾಡಿದ್ರೆ 18 ರನ್ಗಳ ಅಂತರದಲ್ಲಿ ಗೆಲ್ಲಬೇಕು. ಇಲ್ಲ CSK ಮೊದಲು ಬ್ಯಾಟಿಂಗ್ ಮಾಡಿದ್ರೆ ಆ ಮೊತ್ತವನ್ನು 18 ಓವರ್ಗಳಲ್ಲಿ ಚೇಸ್ ಮಾಡಬೇಕು. ಹಾಗಾದಲ್ಲಿ RCB CSKಗಿಂತ ಮುಂದೆ ಹೋಗಲಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ವರ್ಷ RCB ತಂಡಕ್ಕೆ ಎಲ್ಲ ಹೇಳಿ ಮಾಡಿಸಿದಂತೆ ನಡೀತಾ ಇದೆ. ವೀಕ್ಷಕರೇ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.